ಸುಮಾರು ಒಂದು ಇನ್ನೂರು ದೇವಸ್ಥಾನಗಳಿಂದ ಪೂ- ಪೂಜೆ ಮಾಡಿ ಪ್ರಸಾದ ತಗೊಂಬಂದು ನನ್ಗೆ ಆಶೀರ್ವಾದ ಮಾಡ್ಲಿಕ್ಕೋಸ್ಕರ ಇವತ್ತು ಆ ಭಾಗದ ಸದ್ಭಕ್ತರು ಎಲ್ಲರೂ ಬರ್ತಾ ಇದ್ದಾರೆ. ಒಂದು ಯಾವುದೋ ಒಂದು ಪೂರ್ವ ಜನ್ಮ ಒಂದು ಪುಣ್ಯದ ಫಲ, ಆ ಪ್ರೀತಿ ಉಳಿಸ್ಕೊಂಡು ಕೆಲಸ ನಾನು ಕೋರ್ಕೊಂಡು ನಾನು ಮಾಡ್ತೀನಿ.
ಅಮಿತ್ ಶಾ ಕೂಡ ಭೇಟಿ
ಬರ್ತಾ ಇದೆ ಸಹಜ. ನಮ್ಮ ಗ- ಗೌರವ ಗೃಹ ಸಚಿವರು ನಾಳೆ ಬೆಂಗಳೂರಿಗೆ ಆ, ಆಗಮಿಸ್ತಾ ಇದ್ದಾರೆ. ಇವತ್ತು ಎರಡನೇ ತಾರೀಕಿಗೆ ಆಗಮಿಸ್ತಾ ಇದ್ದಾರೆ.
ಎರಡನೇ.
ಒಂದು ಅವರು ಅವರೊಂದ್ಸತಿ ಬಂದು ಹೋದ್ರೆ ನಮ್ಮ ಕರ್ನಾಟಕಕ್ಕೆ ಇನ್ನೊಂದೊಂದು ಅಂಡರ್ ಕರೆಂಟ್ ಒಂದು ಶಕ್ತಿ ಬಂದಂಗೆ ಆಗುತ್ತೆ. ಅದಕ್ಕಲ್ಲಿ ಅವರ ಆ, ತುಂಬಾ ಅವರ ಒಂದು ಸಮಯ ನಮ್ಮ ರಾಜ್ಯಕ್ಕೆ ಸಿಗ್ತಾ ಇದೆ. ನಮ್ಮ ಇಪ್ಪತ್ತೆಂಟು ಕ್ಷೇತ್ರಕ್ಕೆ ಅದ್ರ ಪರಿಣಾಮ ಬೀರುತ್ತೆ. ಅದರ ಒಂದು ದೌರ್ಭಾಗ್ಯ ಅಂದ್ರೆ ನಿನ್ನೆ ನಮ್ಮ ಯತೀಂದ್ರ ಅವರು ಹಗುರ ಮಾತಾಡುವಂತ ಪ್ರಯತ್ನ. ಒಬ್ಬ ಆ, ಇವತ್ತಿನ ಒಂದು ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತ ನಾವು ಯೋಚನೆ ಮಾಡುವಂತ ಒಬ್ಬ ವ್ಯಕ್ತಿತ್ವ ಇರುವಂತ ಅಮಿತ್ ಶಾಜಿ ಅವರು, ಅವರಿಗೆ ಗೂಂಡಾ ಅಂತ ಪದವನ್ನು ಉಪಯೋಗಿಸುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಮತ್ತೆ ವಿಶೇಷವಾಗಿ ನಿನ್ನೆ ಶ್ರೀರಂಗಪಟ್ಟಣದ ಶಾಸಕ ನಮ್ಮ ಗೌರವಾನ್ವಿತ ಕುಮಾರಸ್ವಾಮಿಗಳಿಗೆ ಚುನಾವಣೆ ಬಂದಾಗ ಮಾತ್ರ ಹಾರ್ಟ್ ಆಪರೇಷನ್ ಏನ್ ಬರುತ್ತೆ ಅನ್ನೋ ರೀತಿಯಲ್ಲಿ ವ್ಯಂಗ್ಯವಾಗಿ ಮಾತಾಡುವಂತ, ಅವರ ಆರೋಗ್ಯವನ್ನು ಕೂಡ ವ್ಯಂಗ್ಯವಾಗಿ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ. ನಮ್ದು ಇಷ್ಟೇ ವಿನಂತಿ, ವೈಯಕ್ತಿಕ ಟೀಕೆಗಳನ್ನ ಬಿಟ್ಟು ನೀವೇನ್ ಮಾಡಿದಿರಿ, ನಾವೇನ್ ಮಾಡಿದ್ವಿ, ಮುಂದೇನ್ ಮಾಡ್ತೀರಿ, ಈ ವಿಚಾರಗಳನ್ನ ಚರ್ಚೆ ಇಟ್ಕೊಂಡು ಮತದಾರರಿಂದ ವಿಶ್ವಾಸ ಗಳಿಸೋ ಪ್ರಯತ್ನ ಮಾಡ್ಬೇಕೇ ಹೊರತು ಈ ರೀತಿಯಂತ ವೈಯಕ್ತಿಕ ಆರೋಪಗಳನ್ನ ಬಿಟ್ರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಕೂಡ ಒಂದು ಕಳೆ ಬಂದಂಗೆ ಆಗತ್ತೆ ಅಂತ ನನ್ನ ನನ್ನ ಅನಿಸಿಕೆ.